ಒಂದೆಡೆ ಒಬ್ಬ ಚಿನ್ನದ ವ್ಯಾಪಾರಿ ಇದ್ದ. ಅವನಿಗೆ ಒಬ್ಬಳು ಮುದ್ದಾದ ಮಗಳು ಇದ್ದಳು. ಅವಳನ್ನು ತನಗಿಂತಲೂ ದೊಡ್ಡ ವ್ಯಾಪಾರಿಗೆ ಮದುವೆ ಮಾಡಿಕೊಡಬೇಕೆಂದು ತೀರ್ಮಾನಿಸಿದ್ದ. ಅದರಂತೆ ಅಂತಹ ಗಂಡಿನ ಹುಡುಕಾಟದಲ್ಲಿದ್ದ. ಆದರೆ ಅವಳಿಗೆ ಊರಿನ ಒಬ್ಬ ಕಸಗುಡಿಸುವ ಯುವಕನೊಂದಿಗೆ ಪ್ರೇಮ ಮೂಡಿತ್ತು. ಅವರ ಪ್ರಣಯಕ್ಕೆ ಅವಳ ತಂದೆಯು ವಿರೋಧ ವ್ಯಕ್ತಪಡಿಸಿದರೂ ಏನೇ ಆದರೂ ಮಗಳನ್ನು ಅವನಿಗೆ ಕೊಡಲಾರೆನೆಂದು ಪಟ್ಟು ಹಿಡಿದ. ಬೇರೆ ಗಂಡು ಹುಡುಕುವುದಕ್ಕೆ ವೇಗ ಹೆಚ್ಚಿಸಿದ. ಕೊನೆಗೆ ಮನೆಯವರ ಒಪ್ಪಿಗೆಯಲ್ಲಿ ಮದುವೆ ನಡೆಯಲಾರದು ಎಂದು ತಿಳಿದ ಅವರು ಮನೆ ಬಿಟ್ಟು ಹೋಗಲು ತೀರ್ಮಾನಿಸಿದರು. ಮುಂದಿನ ಜೀವನ ಏನೇ ಆದರೂ ಒಟ್ಟಿಗೆ ಅನುಭವಿಸುವುದು ಎಂದು ತೀರ್ಮಾನಿಸಿ ಮನೆ ಬಿಟ್ಟು ದೂರದ ಊರಿಗೆ ಓಡಿ ಹೋದರು. ತನ್ನ ಮಗಳು ಯಾವುದೋ ಒಬ್ಬ ಹುಡುಗನ ಜತೆ ಓಡಿ ಹೋದದ್ದು ಕಂಡು ಅತೀವ ದುಃಖಿತನಾದ. ಒಬ್ಬಳೇ ಮಗಳು, ಅವಳನ್ನು ಒಂದು ಕ್ಷಣವೂ ಬಿಟ್ಟಿರಲಾರದ ಅವಸ್ಥೆಗೆ ಇಳಿದ. ಕೊನೆಗೆ ಅವರನ್ನು ಮರಳಿ ಮನೆಗೆ ಕರೆತರಲು ತೀರ್ಮಾನಿಸಿದ. ಎಲ್ಲಾ ಕಡೆಯೂ ಹುಡುಕಿದ. ಕೊನೆಗೆ ಎಲ್ಲಾ ಪತ್ರಿಕೆಯಲ್ಲಿಯೂ ಪ್ರಕಟಣೆ ಹೊರಡಿಸಿದ. ಮರಳಿ ಬಂದರೆ ನಿಮ್ಮ ಮದುವೆಯನ್ನು ಅತಿ ಗಂಭೀರವಾಗಿ ಆಚರಿಸಲಾಗುವುದು ಎಂದಾಗಿತ್ತು ಆ ಪ್ರಕಟಣೆಯಲ್ಲಿ. ಆ ಪತ್ರಿಕಾ ಪ್ರಕಟಣೆಯು ಅವರ ಗಮನಕ್ಕೂ ಬಂತು. ಅಂತೆಯೇ ಅವರು ಮರಳಿ ಮನೆಗೆ ಬಂದು ಬಿಟ್ಟರು. ಅಪ್ಪನಿಗೆ ತುಂಬಾ ಸಂತೋಷವಾಯಿತು. ಅವನು ಅವರ ಮದುವೆಗೆ ಸಿದ್ಧತೆ ನಡೆಸತೊಡಗಿದ. ಹಾಗೆ ಒಂದು ದಿನ ಅವಳು ವಿವಾಹ ವಸ್ತ್ರ ತೆಗೆಯುವುದಕ್ಕಾಗಿ ತನ್ನ ಭಾವಿ ಪತಿಯ ಜತೆ ಕಾರಿನಲ್ಲಿ ಪೇಟೆಗೆ ಹೋದಳು. ನಿರ್ಭಾಗ್ಯವೆಂದರೆ ಅವರ ಕಾರಿಗೆ ಮುಂದಿನಿಂದ ಬಂದ ಲಾರಿಯೊಂದು ಡಿಕ್ಕಿಯಾಗಿ ಯುವಕನು ಸ್ಥಳದಲ್ಲೇ ಮೃತಪಟ್ಟನು. ಅವಳು ಯಾವುದೇ ಸಣ್ಣ ಗಾಯ ಕೂಡ ಇಲ್ಲದೆ ಪಾರಾಗಿದ್ದಳು. ಆದರೆ ಅವಳು ಉಟ್ಟ ವಸ್ತ್ರದಲ್ಲಿ ಪೂರ್ತಿ ಅವನ ರಕ್ತ ಮೆತ್ತಿಕೊಂಡಿತ್ತು. ಅದನ್ನು ಕಂಡು ಭಯ ದುಃಖದಿಂದ ಅವಳು ಬಿಕ್ಕಿ ಬಿಕ್ಕಿ ಅಳಲು ಶುರುವಿಟ್ಟಳು. ಘಟನೆ ತಿಳಿದ ಅವಳ ತಂದೆ ಪುನಃ ದುಃಖಿತನಾದ. ಅವಳಾದರೂ ರಕ್ತದ ಕಲೆ ಹಿಡಿದ ವಸ್ತ್ರವನ್ನು ಅಪ್ಪಿಹಿಡಿದು ದುಃಖಿತಳಾಗಿ ಕುಳಿತುಕೊಂಡಿದ್ದಳು. ತಿಂಗಳುಗಳು ಉರುಳಿತು. ಆದರೆ ಅವಳು ಅದೇ ಸ್ಥಿತಿಯಲ್ಲಿ ರೂಮಿನಲ್ಲಿ ಒಂಟಿಯಾಗಿ ಆ ವಸ್ತ್ರವನ್ನು ಹಿಡಿದು ಮೌನವಾಗಿ ಕುಳಿತಿರುತ್ತಿದ್ದಳು. ಅವಳನ್ನು ಈ ಅವಸ್ಥೆಯಿಂದ ಹೊರತರಲು ಅವಳಿಗೆ ಬೇರೊಂದು ಮದುವೆ ಮಾಡಲು ತೀರ್ಮಾನಿಸಿದ. ಅದರಂತೆ ಅವನ ಸ್ನೇಹಿತನ ಮಗನಿಗೆ ಮದುವೆ ಮಾಡಿಸಲು ಎರಡು ಕಡೆಯೂ ಒಪ್ಪಂದವಾಯಿತು. ಕೆಲವು ದಿನಗಳ ಒತ್ತಾಯದ ಬಳಿಕ ಮನಸ್ಸಿಲ್ಲದ ಮನಸ್ಸಲ್ಲಿ ಮದುವೆಗೆ ಒಪ್ಪಿಗೆ ನೀಡಿದಳು. ಹೀಗಿರಲು ಒಂದು ದಿನ ರಾತ್ರಿ ಅವನ ಕನಸಿನಲ್ಲಿ ಒಬ್ಬಳು ಮುದುಕಿ ಕಾಣಿಸಿಕೊಂಡಳು. ಶುಭ್ರವಾದ ಬಿಳಿ ವಸ್ತ್ರವಾಗಿತ್ತು ವೇಷ. ಅವಳು ಕನಸಲ್ಲಿ ಬಂದವಳೇ, ನಿನ್ನ ಮಗಳ ವಸ್ತ್ರದಲ್ಲಿ ಅಂಟಿಕೊಂಡಿರುವ ಅವಳ ಪ್ರೇಮಿಯ ರಕ್ತದ ಕಲೆಯನ್ನು ಆದಷ್ಟು ಬೇಗ ತೊಳೆದು ತೆಗೆಯಬೇಕು. ಇಲ್ಲದಿದ್ದರೆ ಕೆಲವೇ ದಿನಗಳಲ್ಲಿ ದೊಡ್ಡ ಅಪಾಯವೊಂದು ಕಾದಿದೆ ಎಂದು ಎಚ್ಚರಿಸಿದಳು. ಆದರೆ ಅವನು ಕನಸಿನಲ್ಲಿ ನಡೆದ ಆ ಸಂದೇಶವನ್ನು ನಿರ್ಲಕ್ಷಿಸಿದ. ಮರುದಿನ ಅವಳ ಅಮ್ಮನ ಕನಸಿನಲ್ಲಿಯೂ ಅದೇ ಮುದುಕಿ ಬಂದು ರಕ್ತವನ್ನು ಮೂರು ದಿನದೊಳಗೆ ತೊಳೆದು ತೆಗೆಯಬೇಕೆಂದು ಎಚ್ಚರಿಕೆ ನೀಡಿದಳು.
ಆದರೆ ಅವರು ಕೂಡ ಆ ಕನಸನ್ನು ಕಡೆಗಣಿಸಿದರು. ಮರುದಿವಸ ಮಗಳ ಕನಸಿನಲ್ಲಿಯೂ ಆ ಅಜ್ಜಿ ಬಂದು ಅದೇ ಮಾತನ್ನು ಪುನರುಚ್ಚರಿಸಿ ಇನ್ನು ಎರಡು ದಿನ ಮಾತ್ರವೇ ಬಾಕಿ ಇರುವುದೆಂದು ಎಚ್ಚರಿಕೆ ನೀಡಿ ಹೋದಳು. ಅವಳು ಬೆಳಗ್ಗೆ ಈ ವಿಷಯವನ್ನು ತನ್ನ ತಂದೆ ತಾಯಿಗೆ ತಿಳಿಸಿದಳು. ಆಗ ಅವರು ಕೂಡ ಅವರು ಕಂಡ ಕನಸಿನ ಬಗ್ಗೆ ವಿವರಿಸಿದರು. ಅವರಿಗೂ ಕೂಡ ಇದೇ ಕನಸು ಬಿದ್ದಿದೆ ಎಂದಾದರೆ ಇದು ಸತ್ಯವಾಗಿರಬಹುದೆಂದು ಅವಳ ಮನಸ್ಸು ಹೇಳಿತು. ಅವಳು ಭಯಪಟ್ಟಳು. ಅವಳು ವಸ್ತ್ರವನ್ನು ತೊಳೆಯತೊಡಗಿದಳು. ಆದರೆ ರಕ್ತದ ಕಲೆಯು ಸ್ವಲ್ಪ ಕೂಡ ಹೋಗಲಿಲ್ಲ. ಮರುದಿವಸವೂ ಅಜ್ಜಿ ಕನಸಿನಲ್ಲಿ ಬಂದು ಇನ್ನು ಒಂದು ದಿನ ಮಾತ್ರವೇ ಬಾಕಿ ಎಂದು ಎಚ್ಚರಿಸಿದಳು. ಅವಳು ಅಂದು ಮನೆಯಲ್ಲಿ ಒಂಟಿಯಾಗಿದ್ದಳು. ತಂದೆ ತಾಯಿ ಯಾವುದೋ ಕಾರ್ಯಕ್ರಮಕ್ಕೆ ಹೋಗಿದ್ದರು. ಅವಳು ಇನ್ನು ಒಂದು ದಿನ ಮಾತ್ರವೇ ಬಾಕಿ ಎಂದು ಭಯದಿಂದ ಅದೇ ರಾತ್ರಿ ಆ ವಸ್ತ್ರವನ್ನು ತೊಳೆಯತೊಡಗಿದಳು. ಆದರೆ ಎಷ್ಟೇ ಪ್ರಯತ್ನಪಟ್ಟರೂ ವಸ್ತ್ರದಿಂದ ಆ ರಕ್ತ ಕಲೆಯನ್ನು ತೊಳೆದು ತೆಗೆಯಲಾಗಲಿಲ್ಲ. ಅದೇ ಕ್ಷಣ ಟಕ್ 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 ಯಾರೋ ಬಾಗಿಲು ಬಡಿಯುವುದು ಕೇಳಿಸಿತು. ಅವಳು ಭಯದಿಂದ ಗಡಗಡನೆ ನಡುಗತೊಡಗಿದಳು. ಅವಳು ನಿಧಾನವಾಗಿ ಬಾಗಿಲಿನೆಡೆಗೆ ನಡೆಯತೊಡಗಿದಳು. ಆಗ ಮತ್ತೊಮ್ಮೆ ಟಕ್ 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 ಎಂದು ಬಡಿಯುವುದು ಕೇಳಿಸಿತು. ಅವಳು ನಡುಗುತ್ತಿರುವ ಕೈಯಿಂದ ನಿಧಾನಕ್ಕೆ ಬಾಗಿಲು ತೆಗೆದು ನೋಡಿದಳು. ಒಂದು ಕ್ಷಣ ಬೆಚ್ಚಿದಳು. ಕನಸಲ್ಲಿ ಬಂದ ಅದೇ ಅಜ್ಜಿ. ಆ ಅಜ್ಜಿಯನ್ನು ಕಂಡೊಡನೆ ಅವಳು ಭಯದಿಂದ ಬೊಬ್ಬಿಟ್ಟು ಅಳಲು ಶುರುವಿಟ್ಟಳು. ಅಜ್ಜಿ ಮೆಲ್ಲ ಮೆಲ್ಲನೆ ಅವಳ ಬಳಿಗೆ ಬಂದು ಒಂದು ಕ್ಷಣ ಅವಳನ್ನು ನೋಡಿದಳು. ಅವಳು ಭಯದಿಂದ ನಡುಗುತ್ತಿದ್ದಳು. ಅಜ್ಜಿ ಮೆಲ್ಲ ಅವಳ ಕೈ ಹಿಡಿದು ಆ ಕೈಯಲ್ಲಿ ಒಂದು ಪೊಟ್ಟಣವನ್ನು ಇಟ್ಟಳು. ಅವಳು ಅಜ್ಜಿಯನ್ನೊಮ್ಮೆ ಪೊಟ್ಟಣವನ್ನೊಮ್ಮೆ ಎವೆಯಿಕ್ಕದೆ ನೋಡುತ್ತಿದ್ದಂತೆ ಅಜ್ಜಿ ಬಾಯಿ ತೆರೆದು ಹೀಗೆ ಹೇಳಿದಳು. ಏರಿಯಲ್ ಎಷ್ಟೇ ಕಠಿಣವಾದ ಕಲೆಗಳನ್ನು ಕೂಡ ಹೋಗಲಾಡಿಸುತ್ತದೆ ಕೇವಲ ಒಂದೇ ವಾಶ್ನಿಂದ. ಹಾಲಿನಂಥ ಬಿಳುಪು ವಸ್ತ್ರಗಳಿಗೆ ನೀಡಲಿದೆ ಹೊಳಪು.
Thank you for watching. ಪ್ರಿಯ ವೀಕ್ಷಕರೇ, ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಹಾಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.